ಒಂದಾನೊಂದು ಕಾಲದಲ್ಲಿ ಚಿಕ್ಕ ಹಳ್ಳಿಯೊಂದರಲ್ಲಿ ರಾಮು ಎಂಬ ಹುಡುಗನಿದ್ದ. ರಾಮು ತುಂಬಾ ಕುತೂಹಲದಿಂದ ಜಗತ್ತನ್ನು ನೋಡುತ್ತಿದ್ದ. ಅವನು ಆಕಾಶದಲ್ಲಿ ಹಾರುವ ಹಕ್ಕಿಗಳನ್ನು, ನೆಲದ ಮೇಲೆ ಓಡುವ ಇರುವೆಗಳನ್ನು, ಬಣ್ಣ ಬಣ್ಣದ ಹೂವುಗಳನ್ನು ನೋಡಿ ಆಶ್ಚರ್ಯಪಡುತ್ತಿದ್ದ. ಒಂದು ದಿನ ರಾಮು ತನ್ನ ಅಜ್ಜಿಯ ಜೊತೆ ಕಾಡಿಗೆ ಹೋದ. ಅಲ್ಲಿ ಅವನು ದೊಡ್ಡ ಮರಗಳನ್ನು, ಸಣ್ಣ ಗಿಡಗಳನ್ನು, ನಾನಾ ರೀತಿಯ ಪ್ರಾಣಿಗಳನ್ನು ನೋಡಿದ. ಅವನು ಅಜ್ಜಿಯನ್ನು ಕೇಳಿದ, ಅಜ್ಜಿ, ಈ ಜಗತ್ತು ಎಷ್ಟು ಸುಂದರವಾಗಿದೆ. ಇಲ್ಲಿ ಎಲ್ಲವೂ ಎಷ್ಟು ವಿಭಿನ್ನವಾಗಿದೆ. ಅಜ್ಜಿ ನಕ್ಕರು, ಹೌದು ರಾಮು, ಈ ಜಗತ್ತು ನಿಜವಾಗಿಯೂ ಅದ್ಭುತವಾಗಿದೆ. ಇಲ್ಲಿ ಪ್ರತಿಯೊಂದು ಜೀವಿಯೂ ತನ್ನದೇ ಆದ ರೀತಿಯಲ್ಲಿ ವಿಶೇಷವಾಗಿದೆ. ನಾವೆಲ್ಲರೂ ಈ ಸುಂದರ ಜಗತ್ತಿನ ಭಾಗವಾಗಿದ್ದೇವೆ. ರಾಮು ಮತ್ತೆ ಕೇಳಿದ, ಅಜ್ಜಿ, ನಾವು ಈ ಜಗತ್ತಿನಲ್ಲಿ ಸಂತೋಷವಾಗಿರಲು ಏನು ಮಾಡಬೇಕು? ಅಜ್ಜಿ ಹೇಳಿದರು, ನೋಡು ರಾಮು, ಸಂತೋಷವು ಎರಡು ರೀತಿಯಲ್ಲಿ ಬರುತ್ತದೆ. ಒಂದು ಹೊರಗಿನಿಂದ, ಇನ್ನೊಂದು ಒಳಗಿನಿಂದ. ಹೊರಗಿನ ಸಂತೋಷವೆಂದರೆ ಒಳ್ಳೆಯ ಆಹಾರ, ಬಟ್ಟೆ, ಆಟಿಕೆಗಳು. ಆದರೆ ಒಳಗಿನ ಸಂತೋಷವೆಂದರೆ ಶಾಂತಿ, ಸಮಾಧಾನ, ಪ್ರೀತಿ. ನಾವು ಹೊರಗಿನಿಂದ ಸುಖವನ್ನು ಪಡೆದರೂ ಒಳಗಿನಿಂದ ಸಂತೋಷವನ್ನು ಪಡೆಯದಿದ್ದರೆ ನಾವು ನಿಜವಾಗಿಯೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ರಾಮು ಅರ್ಥಮಾಡಿಕೊಂಡನು. ಅವನು ಅಜ್ಜಿಗೆ ವಾಗ್ದಾನ ಮಾಡಿದನು, ಅಜ್ಜಿ, ನಾನು ಯಾವಾಗಲೂ ಹೊರಗಿನ ಮತ್ತು ಒಳಗಿನ ಸಂತೋಷ ಎರಡನ್ನೂ ಪಡೆಯಲು ಪ್ರಯತ್ನಿಸುತ್ತೇನೆ. ಅಂದಿನಿಂದ ರಾಮು ಯಾವಾಗಲೂ ಇತರರಿಗೆ ಸಹಾಯ ಮಾಡುತ್ತಿದ್ದನು, ಪ್ರಾಣಿಗಳನ್ನು ಪ್ರೀತಿಸುತ್ತಿದ್ದನು ಮತ್ತು ಪ್ರಕೃತಿಯನ್ನು ಗೌರವಿಸುತ್ತಿದ್ದನು. ಅವನು ಯಾವಾಗಲೂ ತನ್ನ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಿದ್ದನು. ಇದರಿಂದ ಅವನಿಗೆ ಹೊರಗಿನ ಮತ್ತು ಒಳಗಿನ ಸಂತೋಷ ಎರಡೂ ಸಿಗುತ್ತಿತ್ತು. ಹೀಗೆ ರಾಮು ಸಂತೋಷದಿಂದ ಮತ್ತು ನೆಮ್ಮದಿಯಿಂದ ಜೀವನ ನಡೆಸಿದನು. ಈ ಕಥೆಯಿಂದ ನಾವು ಕಲಿಯುವುದೇನು? ಈ ಜಗತ್ತು ತುಂಬಾ ಸುಂದರವಾಗಿದೆ ಮತ್ತು ವೈವಿಧ್ಯಮಯವಾಗಿದೆ. ಸಂತೋಷವು ಹೊರಗಿನಿಂದ ಮತ್ತು ಒಳಗಿನಿಂದ ಬರುತ್ತದೆ. ನಾವು ಇತರರಿಗೆ ಸಹಾಯ ಮಾಡುವ ಮೂಲಕ, ಪ್ರಕೃತಿಯನ್ನು ಗೌರವಿಸುವ ಮೂಲಕ ಮತ್ತು ನಮ್ಮ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳುವ ಮೂಲಕ ಸಂತೋಷವನ್ನು ಪಡೆಯಬಹುದು.